ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಮಹಾಲಯ ಅಮಾವಾಸ್ಯೆಯು ಯಾವ ದಿನ ಬಂದಿದೆ, ಆ ದಿನ ಯಾವೆಲ್ಲ ತಪ್ಪುಗಳನ್ನು ಕೂಡ ನಾವು ಅಪ್ಪಿ ತಪ್ಪಿಯೂ ಮಾಡಬಾರದು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಪಿತೃಪಕ್ಷದಲ್ಲಿ ಈ mahalaya amavasye ಬರುವಂಥದ್ದು. ಪಿತೃಪಕ್ಷವು ಹದಿನೈದು ದಿನಗಳ ಕಾಲ ಇರುತ್ತದೆ. ಈ ಮಹಾಲಯ ಅಮಾವಾಸ್ಯೆಯು ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಭಾನುವಾರದಂದು ಬಂದಿದೆ. ಅಮಾವಾಸ್ಯೆ ತಿಥಿಯು ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬೆಳಗಿನ ಜಾವಕ್ಕೆ ಪ್ರಾರಂಭವಾಗಿ ಆ ದಿನದಂದೇ ರಾತ್ರಿ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗೋದ್ರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರದಂದು ಈ ಬಾರಿ ಮಹಾಲಯ ಅಮಾವಾಸ್ಯೆಯ ಆಚರಣೆಯನ್ನು ಮಾಡಬೇಕಾಗಿರೋದು. ಪಿತೃಪಕ್ಷದಲ್ಲಿ ಈ ಮಹಾಲಯ ಅಮಾವಾಸ್ಯೆಯು ಕೊನೆಯ ದಿನ ಕೊನೆಯ ದಿನವಾಗಿರುತ್ತದೆ. ಪಿತೃಪಕ್ಷದ ಹದಿನೈದು ದಿನಗಳ ಕಾಲ ಕೂಡ ಹಿರಿಯರ ಅಂದರೆ ಸತ್ತಂತಹ ಪೂರ್ವಜರ ಪೂಜೆಯನ್ನು ಮಾಡುವುದಕ್ಕೆ ತುಂಬಾನೇ ಶುಭವಾದ ದಿನಗಳು. ಅದರಲ್ಲೂ ಮಹಾಲಯ ಅಮಾವಾಸ್ಯೆಯಂದು ಹಿರಿಯರ ಪೂಜೆಯನ್ನು ಮಾಡುವುದು ತುಂಬಾನೇ ಉತ್ತಮ. ಆ ದಿನದಂದು ಸತ್ತಂತಹ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡುವಂಥದ್ದು, ತರ್ಪಣ ನೀಡುವಂಥದ್ದು, ಪಿಂಡದಾನ ಮಾಡುವಂಥದ್ದು, ಹಾಗೆಯೇ ಅವರಿಗೆ ಇಷ್ಟವಾಗುವಂಥ ಸಿಹಿ ತಿಂಡಿಗಳನ್ನು, ಅಡುಗೆಗಳನ್ನು ಬಡಿಸಿ ಅವರ ಪೂಜೆಯನ್ನು ಮಾಡುವಂಥದ್ದು. ವರ್ಷಕ್ಕೆ ಒಮ್ಮೆಯಾದರೂ ಸತ್ತಂತಹ ಪೂರ್ವಜರ ಪೂಜೆಯನ್ನು ಮಾಡಬೇಕು. ಇಲ್ಲಾಂದರೆ ಪಿತೃದೋಷ ಅನ್ನೋದು ಬರುತ್ತದೆ. ಈ ಪಿತೃದೋಷವಿದ್ದರೆ ಅನೇಕ ಸಮಸ್ಯೆಗಳು ಕೂಡ ಉಂಟಾಗುತ್ತವೆ. ಸತ್ತಂತಹ ಹಿರಿಯರ ಮರಣದ ದಿನ ಪೂಜೆಯನ್ನು ಮಾಡ್ತಾರೆ. ಮರಣದ ದಿನ ಗೊತ್ತಿಲ್ಲದಿದ್ದರೆ ಈ ಪಿತೃಪಕ್ಷದಲ್ಲಿ ಬರುವಂತಹ ಮಹಾಲಯ ಅಮಾವಾಸ್ಯೆಯ ದಿನದಂದು ಪಿತೃಗಳ ಪೂರ್ವಜರಿಗೆ ಪೂಜೆಯನ್ನು ಮಾಡುವಂಥದ್ದು ಒಳ್ಳೆಯದು. ನಾವು ದೇವರ ಪೂಜೆಯನ್ನು ಎಷ್ಟು ಕಟ್ಟುನಿಟ್ಟಾಗಿ ಮಾಡುತ್ತೀವೋ ಅದಕ್ಕಿಂತ ಹೆಚ್ಚಾಗಿ ಈ ಪಿತೃಪೂಜೆಯನ್ನು ಮಾಡಬೇಕು. ದೇವರ ಕೆಲಸಕ್ಕಿಂತ ಪಿತೃಪೂಜೆ ಹೆಚ್ಚು ಹೆಚ್ಚು ಫಲಪ್ರದವಾಗಿರುತ್ತದಂತೆ. ಈ ಮಹಾಲಯ ಅಮಾವಾಸ್ಯೆಯಂದು ನಮ್ಮ ಪೂರ್ವಜರ ಪೂಜೆಯನ್ನು ಮಾಡಿದರೆ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ, ಹರಸುತ್ತಾರೆ. ನಮ್ಮ ಕುಟುಂಬದ ಸದಸ್ಯರು, ಮಕ್ಕಳು, ಮೊಮ್ಮಕ್ಕಳಿಗೂ ಕೂಡ ಆಶೀರ್ವಾದವನ್ನು ಮಾಡುತ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. ಪಿತೃಗಳ ಪೂಜೆಗೆ ಶುಭ ದಿನವಾದ ಮಹಾಲಯ ಅಮಾವಾಸ್ಯೆ ದಿನದಂದು ನಾವು ತಪ್ಪು ಕೆಲಸಗಳನ್ನು ಕೂಡ ಮಾಡಬಾರದು. ಮಾಡಿದರೆ ಮನೆಯಲ್ಲಿ ಇರುವ ಕಷ್ಟಗಳು ಇನ್ನೂ ಹೆಚ್ಚಾಗುತ್ತವೆ, ದಟ್ಟ ದಾರಿದ್ರ್ಯ ಅನ್ನೋದು ಉಂಟಾಗುತ್ತದಂತೆ. ಯಾವೆಲ್ಲ ಕೆಲಸಗಳನ್ನು ಮಹಾಲಯ ಅಮಾವಾಸ್ಯೆ ದಿನದಂದು ಮಾಡಬಾರ್ದು ಅನ್ನೋದನ್ನು ಈಗ ತಿಳಿಯೋಣ. ಆ ದಿನದಂದು ನಾವು ಹಿರಿಯರ ಫೋಟೋವನ್ನು ಇಟ್ಟು ಅಥವಾ ಕಳಸವನ್ನು ಪ್ರತಿಷ್ಠಾಪಿಸಿ ಅದರಲ್ಲಿ ಹಿರಿಯರನ್ನು ನಾವು ಭಾವಿಸಿ ಪೂಜೆಯನ್ನು ಮಾಡ್ತೀವಿ. ಆ ಸಮಯದಲ್ಲಿ ನಾವು ಗಂಟೆಯನ್ನು ಬಾರಿಸಬಾರ್ದು. ನಾವು ದೇವರ ಪೂಜೆಗೆ ಗಂಟೆಯನ್ನು ಬಾರಿಸ್ತೀವಿ, ಆದರೆ ಸತ್ತಂತಹ ಪೂರ್ವಜರ ಪೂಜೆಯನ್ನು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಘಂಟಾನಾದವನ್ನು ಮಾಡಲೇಬಾರದು. ಹಾಗೆಯೇ ಆ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಅತೀಂದ್ರ ಶಕ್ತಿ ಶಕ್ತಿಗಳ ಒಂದು ಆವಾಹನೆ ಆ ದಿನ ಆಗಿರುತ್ತೆ. ಹೆಚ್ಚು ಒಂದು ಶಕ್ತಿ ಇರುತ್ತೆ ಆ ದಿನಕ್ಕೆ. ಹಾಗಾಗಿ ಆ ದಿನದಂದು ಸ್ಮಶಾನಕ್ಕೆ ಹೋಗಬಾರ್ದು, ಒಂಟಿ ಪ್ರಯಾಣವನ್ನು ಕೂಡ ಮಾಡಬಾರ್ದು, ಒಂಟಿ ದೂರದ ಪ್ರಯಾಣವನ್ನು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ನೆಗೆಟಿವಿಟಿ ಹೆಚ್ಚಾಗಿ ಇರುವಂಥ ಜಾಗಗಳಿಗೂ ಕೂಡ ಆ ದಿನ ಹೋಗಬಾರ್ದು. ಜೊತೆಗೆ ಮನೆಯಲ್ಲಿ ಆ ದಿನ ಜಗಳ ಕೋಪವನ್ನು ಮಾಡ್ಕೊಳ್ಬಾರ್ದು. ಹಾಗೆಯೇ ಹಿರಿಯರ ಪೂಜೆಯನ್ನು ಮಾಡಬೇಕಾದ್ರೆ ಅವರಿಗೆ ಇಷ್ಟವಾಗುವಂತಹ ಅಡುಗೆಗಳನ್ನು ನಾವು ಅರ್ಪಿಸಿ ಪೂಜೆಯನ್ನು ಮಾಡ್ತೀವಿ. ಹೀಗೆ ಅಡುಗೆಯನ್ನು ಮಾಡಬೇಕಾದ್ರೆ ಅವರಿಗೆ ಅರ್ಪಿಸುವಂತಹ ಅಡುಗೆಯನ್ನು ಮಾಡಬೇಕಾದ್ರೆ ಕಬ್ಬಿಣ ಮತ್ತು ಸ್ಟೀಲ್ ಪಾತ್ರೆಯಲ್ಲಿ ಹಿರಿಯರಿಗೆ ಯಾವುದೇ ಕಾರಣಕ್ಕೂ ಕೂಡ ಅಡುಗೆಯನ್ನು ಮಾಡಬಾರ್ದು.
ಜೊತೆಗೆ ಮನೆಯ ಮುಂದೆ ಮಹಾಲಯ ಅಮಾವಾಸ್ಯೆಯ ದಿನದಂದು ದೊಡ್ಡದಾದ ರಂಗೋಲಿಯನ್ನು ಹಾಕಬಾರ್ದು, ಹಾಗೆಯೇ ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಬಾರ್ದು. ಇನ್ನು ಆ ದಿನ ಮನೆಯ ಮುಂದೆ ಯಾರಾದರೂ ಭಿಕ್ಷೆಗೆ ಅಂತ ಬಂದರೆ ಏನಾದರೂ ಕೊಟ್ಟು ಕಳಿಸಿ, ಹಾಗೆ ಬರೀ ಕೈಯಲ್ಲಂತೂ ಕಳಿಸಬೇಡಿ. ಇನ್ನು ಹಿರಿಯರ ಪೂಜೆಯನ್ನು ಬೆಳಗಿನ ಸಮಯದಲ್ಲಿ ಮಾಡಬಾರ್ದು, ಮಧ್ಯಾಹ್ನದ ಸಮಯದಲ್ಲಿ ಮಾಡಬೇಕು. ಮಧ್ಯಾಹ್ನದಿಂದ ರಾತ್ರಿಯ ಒಳಗೆ ಹಿರಿಯರ ಪೂಜೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಬೆಳಗ್ಗೆ ಸಮಯದಲ್ಲಿ ಸತ್ತಂತಹ ಪೂರ್ವಜರಿಗೆ ಪೂಜೆಯನ್ನು ಮಾಡಬಾರ್ದು. ಹಾಗೆಯೇ ಅಮಾವಾಸ್ಯೆಯ ದಿನದಂದು ತಲೆಯ ಕೂದಲನ್ನು ಕತ್ತರಿಸಬಾರ್ದು, ಉಗುರನ್ನು ಕತ್ತರಿಸಬಾರದು, ಯಾವುದೇ ಒಂದು ಹೊಸ ವಸ್ತುಗಳನ್ನು ಕೊಂಡುಕೊಳ್ಬಾರ್ದು, ಹಾಗೆಯೇ ಹೊಸ ಬಟ್ಟೆಯನ್ನು ಕೂಡ ಧರಿಸಬಾರದು. ಇವೆಲ್ಲ ತಪ್ಪುಗಳನ್ನು ಕೂಡ ಮಹಾಲಯ ಅಮಾವಾಸ್ಯೆಯ ದಿನದಂದು ಮಾಡೋದಕ್ಕೆ ಹೋಗಲೇಬೇಡಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.